ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಿ? ತುಂಬ ಬಿಸಿಲು, ಬಿಸಿಲುಗಾಲ ಬಂದಿದೆ. ತಂಪಾದ ಪಾನೀಯಗಳನ್ನ ಕುಡೀರಿ, ತೆಳುವಾದ ಬಟ್ಟೆಗಳನ್ನು, ಬಿಳಿ ಬಟ್ಟೆಗಳನ್ನು ಹಾಕಿ, ಕಾಟನ್ ಬಟ್ಟೆಗಳನ್ನು ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ನೀರು ಹೆಚ್ಚೆಚ್ಚಾಗಿ ಕುಡೀರಿ, ಫ್ರೂಟ್ ಜ್ಯೂಸ್ಗಳನ್ನ ಹೆಚ್ಚೆಚ್ಚಾಗಿ ಕುಡೀರಿ. ಸಂಜೆ ಹೊತ್ತು ಮಾತ್ರ ಹೊರಗಡೆ ಹೋಗೋಕ್ಕೆ ಪ್ರಯತ್ನ ಪಡಿ. ಬೆಳಗ್ಗೆ ವಾಕಿಂಗ್ ಮಾಡಿ. ತುಂಬ ಬಿಸಿಲಲ್ಲೆಲ್ಲ ಹೋಗಬೇಡಿ, ಬಿಸಿಲು ತುಂಬ ಭಯಂಕರವಾಗಿದೆ. ಅದು ನಿಮ್ಮ ದೇಹ ರಕ್ಷಣೆ ನಾವು ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ನಿಮ್ಮ ನಿಮ್ಮ ಆರೋಗ್ಯ ನೀವು ನೋಡ್ಕೊಳ್ಳಿ. ಒಂದು ಈ ಸಣ್ಣ ಒಂದು ಸಲಹೆಯೊಂದಿಗೆ ವಿಡಿಯೋದಲ್ಲಿ ಹೋಗೋಣ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಕಾಲ್ಗೆಜ್ಜೆ, ಕಾಲುಂಗುರ, ಕೈಗೆ ಹಾಕ್ಕೊಳ್ತಂತಹ ಉಂಗುರಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಪುಟ್ಟ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಡಿಸೈನ್ಸ್ ಬಗ್ಗೆ ಹಾಗೆ ನನಗೆ ತಿಳಿದಿರ್ತಕ್ಕಂತಹ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಹೆಣ್ಮಕ್ಳಿಗೆ ಎಲ್ಲ ಒಡವೆಗಳಂದರೆ ತುಂಬ ಇಷ್ಟ, ಸೀರೆ ಬಟ್ಟೆ ಅಂದರೆ ಭಾರಿ ಇಷ್ಟ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಅದರಲ್ಲೂ ನನ್ನ ಗಳ ಗೆಳತಿಗಂತೂ ಈ ಕಾಲುಂಗುರ ಮತ್ತು ವೆರೈಟಿ ಆಫ್ ಕಾಲ್ಗೆಜ್ಜೆ ಅಂದರೆ ಭಾರಿ ಇಷ್ಟ. ಹಾಗಾಗಿಬಿಟ್ಟು ಅವ್ರಿಗೆ ಕಾಲ್ಗೆಜ್ಜೆನೆಲ್ಲ ಹಾಕಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಡಿಸೈನ್ಸು ಸಿಕ್ಕತ್ತೆ. ಅದರಲ್ಲಿ ಕಾಲ್ಗೆಜ್ಜೆನ ಹಾಕ್ಕೊಳ್ಳೋದ್ರಿಂದ ಅಲ್ಲಿ ಹಿಮ್ಮಡಿ ಹತ್ರ ನಮಗೆ ಒಂದು ನರ ಇರುತ್ತೆ. ಆ ನರಕ್ಕೆ ಈ ಈ ಕಾಲ್ಗೆಜ್ಜೆ ರಬ್ಬಾದಾಗ ಆ ನರ ಆ್ಯಕ್ಟಿವೇಟ್ ಆಗಿ ನಮ್ಮ ಕೆಲವು ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಗರ್ಭಕೋಶದ ಸಮಸ್ಯೆಗಳಿರ್ಬೋದು, ಹೃದಯದ ಸಮಸ್ಯೆಗಳಿರ್ಬೋದು, ಇಂಥದ್ರಿಂದ ನಾವು ಈಸಿಯಾಗಿ ಹೊರಬರಬಹುದು ಅನ್ನೋದು ಒಂದು ಹಿರಿಯರ ಅಭಿಪ್ರಾಯ. ನಾವು ಸೌಂದರ್ಯಕ್ಕಾಗಿ ಹಾಕ್ಕೊಳ್ತೀವಿ. ಸೌಂದರ್ಯ ಪ್ಲಸ್ ಆರೋಗ್ಯ ಎರಡೂ ಆಂಕ್ಲೆಟ್ಸ್ ಹಾಕ್ಕೊಳ್ಳೋದ್ರಿಂದ ಬರುತ್ತೆ. ಕಾಲುನ್ ಕಾಲುಂಗುರ ಹಾಕ್ಕೊಳ್ಳೋದ್ರಿಂದ ಸಹ ನಮಗೆ ಆರೋಗ್ಯದ ಬೆನಿಫಿಟ್ಸು ಸಿಕ್ಕತ್ತೆ. ಕೈ ಬಳೆ ಹಾಕ್ಕೊಳ್ಳೋದ್ರಿಂದ ಅಲ್ಲಿ ಅನೇಕ ನರನಾಡಿಗಳಿದೆ, ಅವು ಡೈರೆಕ್ಟಾಗಿ ಹೃದಯ ಮತ್ತು ಮೆದುಳಿಗೆ ಸಂಬಂಧಪಟ್ಟಂತಹ ನರಗಳಿಗೆ ಆ ಬಳೆಗಳು ರಬ್ಬಾದಾಗ ಆಕ್ಟಿವೇಟ್ ಆಗಿ ಆರೋಗ್ಯ ಸುಧಾರಿಸುತ್ತೆ. ಕೆಲಸ ಮಾಡದೇ ಇರತಕ್ಕಂತಹ ನರನಾಡಿಗಳು ಸಹ ಆ್ಯಕ್ಟಿವ್ ಆಗಿ ಹೆಲ್ತನ್ನು ಮತ್ತು ನಮ್ಮನ್ನು ಚುರುಕುಗೊಳಿಸುತ್ತೆ ಅಂತ ಹಿರಿಯರು ಇಂಥವೆಲ್ಲ ತೊಗೊಂಡು ಬಂದಿದ್ದಾರೆ. ಫ್ಯಾಷನ್ಗಾಗಲಿ, ಟ್ರೆಡಿಷ್ನಲ್ಗಾಗಲಿ, ಸಂಪ್ರದಾಯವಾಗಲಿ, ನೀವೇನೇ ಹೇಳಿ, ಇಂತಹ ಒಡವೆಗಳನ್ನು ಧರಿಸೋದ್ರಿಂದ ಆರೋಗ್ಯ ಅಂತೂ ತುಂಬ ಚೆನ್ನಾಗಿ ಸಿಕ್ಕತ್ತೆ. ಹಾಗೆ ಸೌಂದರ್ಯ, ಹಾಗೆ ಖುಷಿ ಎಲ್ಲವೂ ಸಿಕ್ಕತ್ತೆ. ಫ್ರೀ ಇದ್ದಾಗ ಈ ವಿಡಿಯೋನ ಒಮ್ಮೆ ನೋಡಿ. ಡಿಸೈನ್ಸು ಬೇಕಾದಷ್ಟು ಡಿಸೈನ್ಸ್ ಇಲ್ಲಿದೆ. ಕಾಲುಂಗುರಗಳಲ್ಲಿ ತುಂಬ ವೆರೈಟಿ ಫ್ಯಾನ್ಸಿ ಫ್ಯಾನ್ಸಿ ಅಂತ ಡಿಸೈನ್ಸ್ ಇದೆ. ನೀವು ಏನೇ ಹಾಕ್ಕೊಳ್ಳಿ, ಒಟ್ಟಿನಲ್ಲಿ ಹಾಕ್ಕೊಳ್ಳಿ. ಏನಕ್ಕಪ್ಪ ಹಾಕ್ಕೊಳ್ಳಿ ಅಂತ ಇದ್ದೀನಿ ಅಂದರೆ, ನಾನು ಮೊದಲೇ ಹೇಳಿದೆ, ಆರೋಗ್ಯ ತುಂಬ ಇಂಪಾರ್ಟೆಂಟು. ನಮ್ಮಲ್ಲಿರ್ತಕ್ಕಂತಹ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಅಂದ್ಕೊಳ್ತೀನಿ, ತಪ್ಪಿದರೆ ಕ್ಷಮಿಸಿ. ಅವೆಲ್ಲ ಆಕ್ಟಿವ್ ಆಗಿ ನಮ್ಮ ದೇಹ ರಚನೆಯಲ್ಲಿ ಏನಾದರೂ ಲೋಪದೋಷ ದೋಷಗಳಿದ್ದರೆ ಸರಿ ಮಾಡುವಂತಹ ಶಕ್ತಿ ಚಿನ್ನ ಮತ್ತು ಬೆಳ್ಳಿಗಿದೆ. ಅದಕ್ಕೆ ಒಂದು ಸಿಂಪಲ್ ಆಗಿರ್ತಕ್ಕಂತಹ ಮೂಗ್ಬಟ್ಟಾದರೂ, ಅಂದರೆ ಚಿನ್ನ ಮೈಮೇಲಿರಬೇಕು, ಕಾಲುಂಗುರ ಅಥವಾ ಸಣ್ಣದೊಂದು ಬೆಳ್ಳಿದೇನಾದರೂ ಒಂದು ಮೈಮೇಲಿರಬೇಕು ಅಂತ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಹಾಗೇ ಕೆಲವರೆಲ್ಲ ಬಿಟ್ಟಿದ್ದೀರಿ. ವಿಡಿಯೋ ನೋಡಿ ಸ್ವಲ್ಪ ನಿಮಗೆ ಮೋಟಿವೇಶನ್ ಅನಿಸಿದ್ರೆ ಹಾಕ್ಕೊಳ್ಳಿ, ನನಗೂ ಸಂತೋಷ ಆಗುತ್ತೆ, ನೀವು ಆರೋಗ್ಯವಾಗಿರ್ತೀರ, ಮತ್ತು ಚಿನ್ನದ ಅಂಗಡಿಯವರು ಸಹ ಉದ್ಧಾರ ಆಗ್ತಾರೆ, ಬೆಳ್ಳಿ ಚಿನ್ನದ ಅಂಗಡಿಯವರು ಸಹ. ನಮಗೋಸ್ಕರ ಇವರೆಲ್ಲ ಇಷ್ಟೆಲ್ಲ ಡಿಸೈನ್ಸ್ ಎಲ್ಲ ತೊಗೊಂಡು ಬಂದಿದ್ದಾರೆ. ಯಾರಿಗಾದರೂ ಈ ಅಂಗಡಿ ಡೀಟೇಲ್ಸ್ ಬೇಕಂತಂದರೆ ಪಡವಾರಹಳ್ಳಿಲಿದೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಡಿಸೈನ್ಸ್ ಎಲ್ಲ ಹೇಗಿದೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಸಣ್ಣ ಸಣ್ಣ ವಿಡಿಯೋ, ಶಾರ್ಟ್ ವೀಡಿಯೋಸು ಕಾಲ್ಗೆಜ್ಜೆದೆಲ್ಲ ಹಾಕಿದ್ದೀನಿ, ನೀವು ನೋಡ್ಬೋದು. ಹಾಗೆ ಚಿನ್ನದ್ದು ಸಹ ವಿಡಿಯೋಸ್ ಹಾಕಿದ್ದೀನಿ, ಡಿಸೈನ್ಸ್ ಬೇಕಂದರೆ ಆ ವಿಡಿಯೋಗಳನ್ನ ಸಹ ನೋಡಬಹುದು. ನೀವೆಲ್ಲ ವಿಡಿಯೋಗಳನ್ನ ನೋಡಿ ಕಾಮೆಂಟ್ ಮಾಡಿ ಹೇಗಿದೆ ಅನ್ನೋದನ್ನು ತಿಳಿಸೋದರ ಮುಖಾಲ್ ಮುಖಾಂತರ ನನ್ನನ್ನು ನೀವು ಸಪೋರ್ಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ. ಬಾಯ್ ಬಾಯ್.